ಎರಡು, ಮೂರು, ಮೂರು, ನಾಲ್ಕು. ರವೆ ಎರಡು ಕಪ್ ಮೇಲೆ ತೊಗೊಂಡಿನಿ, ಅಂದ್ರೆ ನಾಲ್ಕೂವರೆ ನೀರು ತೊಗೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಹಳ್ಳುಪ್ಪು ಹಾಕ್ತಾಯಿದ್ದೀನಿ ನಾನು. ಒಂದು ಸ್ಪೂನಷ್ಟು ಆಯಿಲ್ ಹಾಕಿಬಿಡೋಣ. ಈ ಕಪ್ಪಲ್ಲಿ ಎರಡು ಕಪ್ನ ಮೇಲೆಷ್ಟು ರವೆ ತೊಗೊಂಡಿದ್ದೀನಿ. ಎರಡು ಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ ಹೆರ್ಚ್ಕೊಂಡಿನಿ ಸಣ್ಣಾಗಿ. ಈ ನೀರು ಕುದಿ ಬಂದಿದೆ, ಇದರಲ್ಲಿ ರವೆ ಹಾಕ್ಕೊಂಡ್ಬಿಡೋಣ. ಇದೆಲ್ಲ ಇದರೊಳಗಡೆ ಹಾಕ್ಕೊಂಡ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೇಲೆ ಚೂರೇ ಚೂರು ಅಜ್ವಾನ್ ಉರ್ಸ್ ಉದುರ್ಸ್ಕೊಂಡ್ಬಿಡೋಣ. ಒಂದು ಉಂಗೊಯ್ಯಲು ಬಿಡೋಣ. ಚೆನ್ನಾಗಿ ತುಂಬಿಕೊಂಡಿದೆ. ಈಗ ಸ್ಟೋವ್ ಬಂದ್ ಮಾಡಿಬಿಡೋಣ. ಸ್ವಲ್ಪ ತಣ್ಣಗಾಗಲು ಬಿಡೋಣ. ತಣ್ಣಗಾದ್ಮೇಲೆ ಸರಿಯಾಗಿ ನಾದ್ಕೊಳ್ಳೋಣ.
ತುಂಬ ಸಾಫ್ಟಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ವಡ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಎಣ್ಣೆ ಕಾಯಬೇಕು. ಮೊದಲು ವಡ ಮಾಡಿ ಮಾಡಿಡೋಣ.
ಫುಲ್ಲು ಕ್ಲಿಯರಾಗಿ ಕಾಣಬೇಕು. ಈ ಥರ ಬಬಲ್ಸ್ ಬರಬೇಕು, ಬರಬಾರ್ದು. ಅವಾಗ ಪೂರ್ತಿ ಕುದ್ದಾವ ಅಂತೇಳಿ ತೆಗಿಬೇಕು. ಇವಾಗ ಆದಷ್ಟು ಸ್ವಲ್ಪ ಬಬಲ್ಸ್ ಕಡಿಮೆಗಿವೆ. Ready to eat vada.
ರವೆ ವಡ ಸೂಪರಾಗಿದೆ. ಮನೆಯಲ್ಲಿ ಮಾಡಿ ಸೇವಿಸಿ. ಲೈಕ್, ಕಮೆಂಟ್ ಮಾಡೋದು ಮರೆಯಬೇಡಿ.